ಜಾತಿ ಪದ್ಧತಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಉಡುಪಿ ಮಠದಲ್ಲಿ ಸ್ವಾಮೀಜಿಗಳ ಜೊತೆ ಕೂತ್ಕೊಂಡು ಊಟ ಮಾಡೋಕ್ಕಾಗುತ್ತಾ? ಸಹಭೋಜನ ಮಾಡೋಕ್ಕಾಗುತ್ತಾ?
ನಾನು ಹೇಳಿದ್ನಲ್ಲ, ಅಪವಾದಗಳಿರ್ತಾವು ಅಂತ, ಅವುಗಳನ್ನು ಸಿದ್ಧಾಂತ ಮಾಡಲಿಕ್ಕಾಗೋದಿಲ್ಲ. ಒಂದೇ ಮಾತಿನಲ್ಲಿ ಹೇಳಿದ್ದೇನೆ, ಲೋಕೋ ಭಿನ್ನ ರುಚಿ, ಪ್ರತಿಯೊಬ್ಬರ ರುಚಿ ಭಿನ್ನ ಭಿನ್ನವಾಗಿರ್ತಾವೆ. ನಿಮಗೆ ಬೆಲ್ಲ ಹಿಡಿಸುತ್ತೆ ಅಂತ ನಾನು ಯಾಕೆ ತಿನ್ನಬೇಕು? ನನಗೆ ಬೇರೆ ಹಿಡಿಸುತ್ತೆ, ಮತ್ತೊಬ್ಬರಿಗೆ ಬೇರೆ ಹಿಡಿಸುತ್ತೆ.
ತಿನ್ಬೇಕು.
ನಮ್ಮ ದೇಶದ ವಿವಿಧತೆಯಲ್ಲಿ ಏಕತೆ, ಇದು ನಮ್ಮ ವಿಶೇಷತೆ. ನಮ್ಮ ವೈದಿಕ ಸಂಸ್ಕೃತಿಯ ವಿಶೇಷತೆ ಏನು ಅಂದ್ರೆ, ಎಲ್ಲವನ್ನು ಬೇರೆ ಬೇರೆ ಸಂಪ್ರದಾಯಗಳು, ಬೇರೆ ಬೇರೆ ಪಂಥಗಳು, ಬೇರೆ ಬೇರೆ ರೀತಿಯ ದೇವರುಗಳು, ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾಡ್ರಿ, ಆದರೆ ಏಕಂ ಸತ್ ವಿಪ್ರಾಹ ಬಹುಧಾವದಂತ, ಅದು ಒಂದೇ ಸತ್ಯ. ನೀವು ಮೂರ್ತಿಗಳನ್ನು ಬೇಕಾದು ಮಾಡ್ಕೊಳ್ರಿ.
ಅದರ ಜೊತೆಗೆ
ನಮ್ಮಲ್ಲಿ ಪ್ರತೀಕ ವಿಜ್ಞಾನ ಇದೆ, ಪ್ರತಿಮಾ ವಿಜ್ಞಾನ ಇದೆ. ಅವುಗಳನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೆ ಹಾಳಾಗ್ತಾರಷ್ಟೆ.
ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು ಅಂತ ಅಣ್ಣವ್ರು ಹೇಳಿದಾರಲ್ಲ.
ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಆಗಿ ಹೋದರು. ಅದರ ನಂತರದಲ್ಲಿ ಇವತ್ತು ಎಂಟುನೂರು ವರ್ಷಗಳಾದವು, ಇಷ್ಟು ಮಠಗಳಾದವು. ಒಬ್ಬನಾದರೂ ದಲಿತನನ್ನು ಉತ್ತರಾಧಿಕಾರಿ ಮಾಡ್ಕೊಂಡ್ರೆ
ಇಲ್ಲ,
ಯಾಕೆ ನೀವು ಟ್ರೈ ಟ್ರೈ ಮಾಡಬಾರ್ದು?
ಯಾಕೆ ಮಾಡಬಾರ್ದು?
ಕರೆಕ್ಟ್, ಯಾಕೆ ಮಾಡಬಾರ್ದು ಅಂತ.
ಯಾಕೆ ಮಾಡಬಾರ್ದು? ಬೇರೆ ಜಾತಿ, ಕೆಳ ಜಾತಿಯವ್ರನ್ನ ಯಾರನ್ನಾದರೂ ಮಾಡಿದರೆ ಯಾರೂ ಮಾಡಲಿಲ್ಲ. ಹಾಗಾದರೆ ಹೆಣ್ಮಕ್ಳನ್ನ ಏನಾದರೂ ಬಸವಣ್ಣನ ತತ್ವ ಬಾಯಿಂದ ತುಂಬ ಚೆನ್ನಾಗಿ ಹೇಳ್ತೀರಿ, ಯಾರಾದರೂ ಹೆಣ್ಮಕ್ಳನ್ನ ಉತ್ತರಾಧಿಕಾರಿಯಾಗಿ ಮಾಡಿದರೆ ಬಸವಣ್ಣ ಎಲ್ಲ ಮಾಡಿದರು, ಮಾಡಿದರೆ ಇಲ್ಲ.
ಸರಿ ಇದೆ,
ಬಸವ ತತ್ವ ಬೋಧಿಸುವ ಮಠಗಳಿಗೆ ಅವ್ರು
ಆಮೇಲೆ ಇವತ್ತಿನವರೆಗೂ
ಸರಿ ಇದೆ, ಸರಿ ಇದೆ,
ಕೇಳ್ತಾ ಇದ್ದಾರೆ.
ಇವತ್ತಿನವರೆಗೂ ಯಾವ ಮಠಾಧಿಪತಿಗಳು ಈ ತತ್ವ ಹೇಳೋರು ಒಬ್ಬ ದಲಿತನ ಮನೆಯೊಳಗೆ ಹೋಗಿ ಪ್ರಸಾದ ಮಾಡಿದ್ದಾರೆ ಹೇಳ್ರಿ?
ಸರಿ ಇದೆ ನಿಮ್ಮ ಪ್ರಶ್ನೆ
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.
ಒಬ್ಬಿಬ್ಬರನ್ನ ಅಪವಾದ ಬಿಟ್ಟರೆ ಯಾರು ಇವತ್ತಿನವರೆಗೂ ಹೋಗೋದಿಲ್ಲ. ಒಬ್ಬ ಸ್ವಾಮಿಗಳು ಒಬ್ಬ ನಾವಿದನ ಮನೆಗೆ ಊಟಕ್ಕೆ ಹೋದ್ರೆ ಮತ್ತೊಬ್ಬ ಸ್ವಾಮಿ ಅವನ ಕಾಲಿನ ಕತ್ತ ಬಟ್ಟನ್ನು ಕತ್ತರಿಸಿ ಹಾಕಿದರು, ಇವನ ಆಯುಷ್ಯ ತುಂಬ ಎಲ್ಲಿ ಪೂಜೆಗೆ ಹೋಗಬಾರ್ದು ಅಂತ. ಬ್ರಿಟಿಷ್ ಗೌರ್ಮೆಂಟದ ಇದರಲ್ಲಿದೆ,
ಸರಿ ಇದೆ. ನಮ್ಮ ಲಿಂಗಾಯತಲ್ಲಿ ತುಂಬ ಸುಧಾರಣೆಗಳಾಗಬೇಕಾಗಿರುವಂಥದ್ದು ವೈದಿಕ ಆಚರಣೆಗಳಿಂದಲೇ ಪಲ್ಯೂಟ್ ಆಗಿರುವಂಥದ್ದು ಲಿಂಗಾಯತ.
ಮುಂಬೈ ಗೌರ್ಮೆಂಟ್ದ ಇದರಲ್ಲಿ ಗೆಜೆಟಿಯರ್ನಲ್ಲಿ. ಆಮೇಲೆ ಮುಂದಿನ ಪೊಲೀಸ್ ಸ್ಟೇಷನ್ಗೆ ಹಾಕ್ತಾರ ಅಂತಂದ ಕೂಡಲೇ ತಕ್ಷಣ ಮಠಕ್ಕೆ ಉತ್ತರಾಧಿಕಾರಿಯನ್ನು ನೇಮಿಸಿ ಜೈಲಿಗೆ ಹಾಕುವಂಥ ಪ್ರಸಂಗ ಬಂತು. ದೊಡ್ಡ ಜಗದ್ಗುರುಗಳ ಕೆಲಸ ಹೇಳಕತ್ತೀನಿ ನಾನು ತಮಗೆ. ನೀವು ಯಾರು ಬಸವ ತತ್ವ ಹೇಳಕ್ಕೆ ಹೊರಟಿರಲ್ಲ, ಬಸವ ತತ್ವ ಮೊದಲು ಪಾಲನೆ ಮಾಡಿರಿ ಚೆನ್ನಾಗಿ.
ಹೌದು.
ಬಸವ ತತ್ವ ಅಂತಂದ್ರೆ ಹಣ ಗಳಿಸೋ ಉದ್ಯೋಗ ಅಲ್ಲ. ಬಸವ ತತ್ವ ಬರೀ ಮಾತಾಡೋ, ಪ್ರವಚನ ಮಾಡೋ ವ್ಯವಸಾಯ ಅಲ್ಲ. ಬಸವಣ್ಣವ್ರ ಹಂಗೆ ಬದುಕಬೇಕು.
Well done, तालियां होनी चाहिए यार हमारे लिए।